ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೂಡಲಗಿರಿ ತಿಮ್ಮಪ್ಪನ ಮೇಲೆ ಒಂದು ಮಂಗಳಾರತಿ ಪದವನ್ನು ಹಾಡ್ತಿದ್ದೀನಿ. ಆ, ತಾವುಗಳು ಸಹ ಕೇಳಿರಿ. ಕಡಲೆಯ ಕಾಳಂಗೆ ಕಡುದಾರು ಮಟುಗಾಳ, ಕಡಲೆಯ ಕಾಳಂಗೆ ಕಡುದಾರು ಮಟುಗಾಳ, ಕರಿಯಾಲಂಗಾಡಿ ಹುಲಿ ಮಾಕುವ, ಕಡಿಯಾಲಂಗಾಡಿ ಹುಲಿ ಮಾಕುವ, ಕರಿಯಾಲೋ ಅಂಗಡಿ ಹುಲಿಮಕು ಮೂಡು ನಾಡು, ಕಡುದರು ತಿಮ್ಮಯ್ಯನ ಗಿರಿಗಾಳ, ಕಡುದರು ತಿಮ್ಮಯ್ಯನ ಗಿರಿಗಾಳ. ಉದ್ದಿನ ಕಾಳಂಗೆ ತಿದ್ಯಾರು ಮಟುಗಾಳ, ಉದ್ದಿನ ಕಾಳಂಗೆ ತಿದ್ಯಾರು ಮಟುಗಾಳ, ಉದ್ದಾಲಂಗಾಡಿ ಹುಲಿ ಮಾಕುವ, ಉದ್ದಾಲಂಗಾಡಿ ಹುಲಿ ಮಾಕುವ, ಉದ್ದಾಲೋ ಅಂಗಡಿ ಹುಲಿಮಕು ಮೂಡು ನಾಡು, ತಿದ್ಯರು ತಿಮ್ಮಯ್ಯನ ಗಿರಿಗಾಳ, ತಿದ್ಯರು ತಿಮ್ಮಯ್ಯನ ಗಿರಿಗಾಳ. ಬಿತ್ತಿದ ವಾಲುದಂಗೆ ಕೆತ್ಯಾರೋ ಮಟುಗಾಳ, ಬಿತ್ತಿದ ವಾಲುದಂಗೆ ಕೆತ್ಯಾರೋ ಮಟುಗಾಳ, ಬಿತ್ತಾಲಂಗಾಡಿ ಹುಲಿ ಮಾಕುವ, ಬಿತ್ತಾಲಂಗಾಡಿ ಹುಲಿ ಮಾಕುವ, ಬಿತ್ತಾಲೋ ಅಂಗಡಿ ಹುಲಿಮಕು ಮೂಡೋ ನಾಡು, ಕೆತ್ತೆರು ತಿಮ್ಮಯ್ಯನ ಗಿರಿಗಾಳ, ಕೆತ್ತೆರು ತಿಮ್ಮಯ್ಯನ ಗಿರಿಗಾಳ. ದೂರದ ಊರಿಗೆ ವಾಲೆಯ ಬರುದರೆ, ದೂರದ ಊರಿಗೆ ವಾಲೆಯ ಬರುದರೆ, ನಾಳೆ ನಮ್ಮನಿಯಾಗೆ ಶನಿವಾರ, ನಾಳೆ ನಮ್ಮನಿಯಾಗೆ ಶನಿವಾರ, ನಾಳೆನೆ ನಮ್ಮನಿಯಾಗ ಶನಿವಾರ ತಿಮ್ಮೈಗೆ ಬಾಳೆಯ ಅಣ್ಣೆ ಎಡಿಗೂಡಿ, ಬಾಳೆಯ ಅಣ್ಣೆ ಎಡಿಗೂಡಿ.